Hi hello, welcome to my channel. ಯಾರೆಲ್ಲ ಭಾಗ 1ರಿಂದ ಭಾಗ 5ರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಮಾನಸ್ ಲವ್ ಮಾನಸ ಭಾಗ 6. ಮಾನಸ್ ಮಂಗಳೂರಿಗೆ ಬಂದು ತಲುಪಿ ವಾರವೇ ಕಳೆದಿತ್ತು. ಅವನೇಕೋ ಮೊದಲಿನಂತಿರಲಿಲ್ಲ, ಏನೂ ಕಳೆದುಕೊಂಡವನಂತೆ ಇರುತ್ತಿದ್ದ. ಮೊದಲೆಲ್ಲ ವಾರಾಂತ್ಯದಲ್ಲಿ ಗೆಳೆಯರ ಸೇರುತ್ತಿದ್ದ ಮಗ ಈಗ ಕೋಣೆಯಲ್ಲಿ ಕುಳಿತು ಏನು ಮಾಡುತ್ತಾನೆ ಎಂದು ಯೋಚಿಸುತ್ತಿದ್ದರು ಅವನಮ್ಮ. ಮಾನಸ್ನ ಮನಸ್ಸು ಮಾನಸಾಳ ಕಡೆಗೆ ವಾಲಿತ್ತು. ಮತ್ತೆ ಮತ್ತೆ ಅವಳನ್ನ ನೋಡುವ ಹಂಬಲ ಅವನಿಗೆ. ಮಾತನಾಡಬೇಕು ಎನಿಸುತ್ತದೆ. ಅವಳ ಫೋನ್ ನಂಬರೂ ಇದೆ, ಆದರೆ ಮಾಡಲು ಅಂಜಿಕೆ, ಏನಂದುಕೊಳ್ಳುವಳೋ ಎಂದು. ಮೊದಲೇ ಉರಿಗಣ್ಣಿನಲ್ಲಿ ಇರುತ್ತಾಳೆ. ಈಗ ಆಫೀಸ್ ವಿಷಯವಿಲ್ಲದೆ ಫೋನ್ ಮಾಡಿದ್ದೇನೆ ಎಂದು ಗೊತ್ತಾದರೆ HR ಹತ್ತಿರ ದೂರು ಕೊಡಬಹುದು. ಯಪ್ಪ ಬೇಡಪ್ಪ, ಆಫೀಸ್ನಲ್ಲಿ ಎಲ್ಲರ ಮುಂದೆ ಮಾನ ಮರ್ಯಾದೆ ಕಳೆದುಕೊಳ್ಳಬೇಕಾಗುತ್ತದೆ ಎಂದು ಸುಮ್ಮನಾದನು. ಆದರೆ ಮತ್ತೆ ಮತ್ತೆ ಕಣ್ಮುಂದೆ ಬರುವ ಅವಳ ಮೊಗ ಯಾಕೋ ಅವನನ್ನ ಸುಮ್ಮನಿರುವಂತೆ ಬಿಡಲಿಲ್ಲ. ಒಲವಿನ ಗಾಳಿ ತಾಕಿಸಿಕೊಂಡ ಮನ ಅವನ ಬುದ್ಧಿಯ ಮಾತನ್ನ ಕೇಳುವ ಹತೋಟಿ ಕಳೆದುಕೊಂಡಿತ್ತು. ತಟ್ಟಂತ ಒಂದು ಉಪಾಯ ಹೊಳೆಯಿತು. ಫೋನ್ ಎತ್ತುಕೊಂಡ. ಫೋನ್ ರಿಂಗ್ ಆಯಿತು. ಅವನ ಎದೆ ಬಡಿತ ಸೀಮಿತ ಕಳೆದುಕೊಂಡಿತ್ತು. ಉತ್ಸಾಹದಲ್ಲೇನೋ ಮಾಡಿಬಿಟ್ಟೆ, ನಾನೊಬ್ಬ ಲೀಡ್, ಮುಖ ಮೂತಿನೂ ನೋಡದೆ ಬೈದೇ ಬಿಡ್ತಾಳೆ ಈ ಸೂರ್ಪನಕ್ಕಿ ಎಂದು ಉಗುರು ಕಚ್ಚುತ್ತಿದ್ದ. ಅತ್ತ ಕಡೆಯಿಂದ ಹಲೋ ಹಲೋ, ಅದು ಮಾನಸ. ಭಯದಲ್ಲಿ ಅವನಂದುಕೊಂಡ ಉಪಾಯ ಮಾಯವಾಗಿತ್ತು. ಅವನ ಆವು ಕೇಳಿ ತಲೆ ಕೆರೆದುಕೊಂಡ ಮಾನಸ ತಾನೇ ಮಾತು ಶುರು ಮಾಡಿದಳು. ಹಲೋ ಮಾನಸ್, ನಾನೇ ನಿಮಗೆ ಫೋನ್ ಮಾಡಬೇಕೆಂದುಕೊಂಡಿದ್ದೆ, ನೀವೇ ಮಾಡಿದ್ದು ಒಳ್ಳೆಯದಾಯಿತು ಎಂದು ಸಮಾಧಾನದಿಂದಲೇ ಉತ್ತರಿಸಿದಳು. ಲಡ್ಡು ಬಂದು ಬಾಯಿಗೆ ಬಿದ್ದ ಎಂಬ ಜಾಹೀರಾತು ನೆನಪಾಯಿತು ಅವನಿಗೆ. ಆದರೆ ಅವಳ ಮುಂದೆ ಸ್ವಲ್ಪ ಸ್ಕೋಪ್ ತೆಗೆದುಕೊಳ್ಳಲು ಹೌದಾ, ಯಾಕೆ ಎಂದು ಹೇರು ಧ್ವನಿಯಲ್ಲಿ ಕೇಳಿದ. ಅವಳೇನೆನ್ನುವಳು ಎಂಬ ಕಾತುರ ಅವನಿಗಿತ್ತು. ನಾನು ಇಲ್ಲಿಗೆ ಬಂದ ಮೇಲೆ ಅವಳನ್ನ ಮಿಸ್ ಮಾಡಿಕೊಂಡ ಹಾಗೆ ಅವಳು ಮಿಸ್ ಮಾಡಿಕೊಂಡಿರಬಹುದಾ ಎಂದೆಲ್ಲ ಯೋಚಿಸುತ್ತಿದ್ದನು. ಅದು ಚಿನ್ನಿ ಫೋನ್ ಮಾಡಿದ್ಲು, ನಿಮ್ಮತ್ರ ಮಾತಾಡಬೇಕು ಅಂತ ತುಂಬ ಹೇಳಿದ್ಲು. ಆದರೆ ನೀವಿರಲಿಲ್ಲ ಅಲ್ವಾ, ಅದಕ್ಕೆ ಹೇಗೋ ಸಮಾಧಾನ ಮಾಡಿದೆ. ನಿಮಗೆ ಅವಳ ನಂಬರ್ ಕೊಡ್ತೀನಿ, ನೀವು ಫೋನ್ ಮಾಡಿ ಮಾತನಾಡಿ ಎಂದಳು. ಆಗ ಮಾನಸ್ಗೆ ಬಾಯಿಗೆ ಬಿದ್ದ ಲಡ್ಡು ಜಾರಿ ಕೆಳಬಿದ್ದಂತಾಯಿತು. ತನ್ನ ಯೋಜನೆ ಏನಾಗಿತ್ತು ಎನ್ನುವುದು ನೆನಪಿಗೆ ಬಂತು.
ಆ್ಯಕ್ಚುಲಿ ನಾನು ಅದಕ್ಕೆ ಫೋನ್ ಮಾಡಿದ್ದು. ನನಗೂ ಅವಳ ಹತ್ತಿರ ಮಾತನಾಡಬೇಕು ಎಂದು ಎನಿಸುತ್ತಿತ್ತು. ಅದಕ್ಕೆ ಅವಳ ನಂಬರ್ ಕೇಳೋಣ ಅಂತ ಫೋನ್ ಮಾಡಿದೆ ಎಂದೆನು. ಹೋ ಹೌದಾ, ಸರಿ, ಈಗಲೇ ಕಳುಹಿಸುತ್ತೇನೆ. ಇದು ನಿಮ್ಮ ವಾಟ್ಸಪ್ ನಂಬರ್ ತಾನೇ? ಕೇಳಿದಳು. ಹೌದು. ಸರಿ, ಊಟ ಆಯ್ತಾ? ಎಲ್ಲಿ ಫೋನ್ ಸಂಭಾಷಣೆ ತುಂಡರಿಸುತ್ತಾಳೋ ಎಂದು ಆತುರದಲ್ಲಿ ಕೇಳಿದ್ದ. ಆಯಿತು, ನಿಮ್ಮದು? ಆಯಿತು. ಮತ್ತೆ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು? ಏನೋ ಕೇಳಬೇಕು ಅನ್ನೋ ಕಾರಣಕ್ಕೆ ಕೇಳಿದ್ದಳು. ಅವನಿಗೆ ಎದೆಯಲ್ಲಿ ಚಿಟ್ಟಿ ಹಾರಿದ ಹಾಗೆ ಆಯಿತು. ಹೇಗೋ ಒಂದೆರಡು ಮಾತನಾಡಿ ಫೋನಿಟ್ಟ. ಶೂರ್ಪನಖಿ ಯಾಕೋ ಇಂದು ಸ್ವಲ್ಪ ಸಮಾಧಾನದಿಂದ ಇದ್ದಳು. ಅದಕ್ಕೆ ಎಷ್ಟು ಮಾತನಾಡೋಕೆ ಆಯಿತು ಎಂದುಕೊಂಡ. ದಿನ ಕಳೆದಂತೆ ಮನಸ್ಸು ಅವಳ ಧ್ವನಿಗಾಗಿ ಆತರೆಯುತ್ತಿತ್ತು. ಅದು ಇದು ಕಾರಣ ಕೊಟ್ಟು ಆಗಾಗ ಫೋನ್ ಮಾಡುತ್ತಿದ್ದ. ಚೆನ್ನಾಗೇ ಮಾತನಾಡುತ್ತಿದ್ದಳು. ಮಾನಸಾಳೇನು ಕೋಪಿಷ್ಟೇ ಅಲ್ಲ, ಬಾಯಿ ಸ್ವಲ್ಪ ದೊಡ್ಡದು. ಅದರಲ್ಲೂ ಶುರುವಾತದಲ್ಲಿ ಅವನು ತನಗೆ ಅವಮಾನ ಮಾಡಿದನೆಂದು ಅವನ ಮೇಲೆ ಕಿಡಿಕಾರುತ್ತಿದ್ದಳು ಅಷ್ಟೇ. ಈಗ ಒಂದೆರಡು ದಿನದಿಂದ ಅವನ ಬಳಿ ಮಾತನಾಡಲೆಂದೇ ಸಮಯ ಮಾಡಿಕೊಳ್ಳಲು ಶುರು ಮಾಡಿದ್ದಳು. ಇದನ್ನೆಲ್ಲ ಗಮನಿಸುತ್ತಿದ್ದ ಅಶು ಎಂದು ಕೇಳಿಯೇ ಬಿಟ್ಟಳು. ಏನ್ ಮೇಡಮ್, ತುಂಬ ಬದಲಾಗ್ಬಿಟ್ಟಿದ್ದೀರಿ? ಮೊದಲೆಲ್ಲ ಅವನ ಫೋನ್ ಬಂದಾಗ ಕಾಟಾಚಾರಕ್ಕೆ ಮಾತನಾಡುತ್ತಿದ್ದ ತಾವು ಇತ್ತೀಚೆಗೆ ಯಾಕೋ ಅವನ ಫೋನ್ಗೋಸ್ಕರನೇ ಕಾಯ್ದುಕೊಂಡು ಕೂರೋ ಹಾಗೆ ಕಾಣಿಸ್ತಾ ಇದೆಯಲ್ಲ ಎಂದಳು. ಹೇ ಹೋಗೆ, ಹಾಗೇನೂ ಇಲ್ಲ ಎಂದಳಾದರೂ ಅವಳಲ್ಲಿಯೂ ಆ ಪ್ರಶ್ನೆ ಎದ್ದಿತ್ತು. ಅಶ್ವಿನಿಗೆ ಅವಳ ಮಾತಿನ ದಾಟಿಯಲ್ಲಿ ತಿಳಿಯಿತು ಕುರಿ ಪ್ರೀತಿ ಎಂಬ ಹಳ್ಳಕ್ಕೆ ಬಿದ್ದಿದೆ ಎಂದು. ಅದನ್ನ ಅವಳಿಗೆ ಮನವರಿಕೆ ಮಾಡಲೆಂದೇ ಮುಂದಾದಳು. ನಿನಗೇನನಿಸುತ್ತೆ ಮಾನಸ್ನ ಕಂಡರೆ? ಏನನ್ನಿಸಬೇಕು? ಟ್ರೈನಿಂಗ್ ಕೊಡುವಾಗ ನನಗೆ ಲೀಡ್ ಆಗಿದ್ದ ಅಷ್ಟೇ ಎಂಬಂತೆ ನುಡಿದಳು. ಹಾಗಾದರೆ ಟ್ರೈನಿಂಗ್ ಮುಗಿದ ಮೇಲೆ ಮಾತುಕತೆ ಯಾಕೆ? ನೇರವಾಗಿ ಬಂತು ಅಶ್ವಿನಿ ಕಡೆಯಿಂದ. ಅದು ಚಿನ್ನಿ ವಿಷಯವಾಗಿ ಮಾತಾಡ್ತಾ ಹಾಗೆ ಮುಂದುವರಿಯಿತು ಅಷ್ಟೇ, ಅದರಲ್ಲಿ ಏನೂ ಇಲ್ಲ. ಸರಿ, ಒಬ್ಬ ಹುಡುಗನಾಗಿ ಮಾನಸ್ ನೋಡಿದರೆ ನಿನಗೆ ಏನನ್ಸುತ್ತೆ? ಒಳ್ಳೆಯ ಹುಡುಗನೇ. ನಾನು ಮೊದಲು ನನ್ನ ದುಡುಕು ಬುದ್ಧಿಯಿಂದ ಅವನನ್ನ ದ್ವೇಷಿಸುತ್ತಿದ್ದೆ, ಅಷ್ಟೇನೂ ಕೆಟ್ಟವನಲ್ಲ. ಒಂದು ವೇಳೆ ಮಾನಸ್ ನಿನಗೆ ಪ್ರಪೋಸ್ ಮಾಡಿದ್ರೆ ಏನ್ ಮಾಡ್ತೀಯಾ? ಅವಳ ಮುಖವನ್ನೇ ಗಮನಿಸುತ್ತಿದ್ದಳು. ಆ ಪ್ರಶ್ನೆ ಅವಳ ಹೃದಯದ ಬಡಿತವನ್ನ ಹೆಚ್ಚಿಸಿತು. ಇದುವರೆಗೂ ಅವಳಿಗೆ ಈ ಪ್ರಶ್ನೆ ಬಂದಿರಲಿಲ್ಲ. ಎಷ್ಟೋ ಜನ ಪ್ರೇಮ ನಿವೇದನೆ ಇಟ್ಟಾಗ ಅದನ್ನ ಮುಲಾಜಿಲ್ಲದೆ ನೇರವಾಗಿ ನಿರಾಕರಿಸಿದ್ದಳು. ಆದರೆ ಇವನ ವಿಷಯ ಬಂದಾಗ ಮಾತ್ರ ಯಾಕೆ ಹೀಗಾಗುತ್ತಿದೆ ಎಂದುಕೊಂಡಳು. ಕುತ್ತಿಗೆಯಲ್ಲಿರುವ ಲಾಕೆಟನ್ನ ಆಚೆ ಈಚೆ ಮಾಡುತ್ತಾ, ಮಾಡಿದ್ರೆ ಮಾಡಿದ್ರೆ ಏನಾಯಿತು? ಈ ಹಿಂದೆ ಬಂದ ಪ್ರಪೋಸಲ್ಸ್ಗೆ ಏನ್ ಮಾಡಿದ್ನೋ ಅದನ್ನೇ ಮಾಡ್ತೀನಿ, ಅದರಲ್ಲೇನಿದೆ ಎಂದಳು.
ಆದರೆ ಅವಳ ಮಾತು ಎಂದಿನಂತಿರಲಿಲ್ಲ. ಜೊತೆಗಿದ್ದ ಅಶು ಅದನ್ನ ಗುರುತಿಸಿದಳು. ಅವಳ ನಡೆಗೆ ನಗು ಬಂತಾದರೂ ಹೆಚ್ಚೇನೂ ಒತ್ತಾಯಿಸದೆ ಸುಮ್ಮನಾದಳು. ಆದರೆ ಮಾನಸಾಗೆ ಅಶು ಪ್ರಶ್ನೆ ನಿದ್ದೆಗೆಡಿಸಿತ್ತು. ಹೌದು, ಅವನು ಪ್ರಪೋಸ್ ಮಾಡ್ತಾನ? ಅಶು ಯಾಕೆ ಹಾಗೆ ಕೇಳಿದಳು? ಮಾಡಿದ್ರೆ ಮಾಡ್ಲಿ, ನೋ ಅಂತೀನಿ, ಅದರಲ್ಲೇನಿದೆ ಎಂದು ಮೂತಿ ತಿರುವಿದಳು. ನಿಮಿಷದಲ್ಲೇ ನೋ ಅನ್ನೋದಾ ಎಂದು ತನ್ನನ್ನೇ ಪ್ರಶ್ನಿಸಿಕೊಂಡಳು. ಹೌದು, ಅವನ್ಯಾಕೆ ನನಗೆ ಪದೇ ಪದೇ ಫೋನ್ ಮಾಡೋದು? ನಾವು ಕೆಲಸ ಮಾಡ್ತಿರೋದು ಒಂದೇ ಪ್ರಾಜೆಕ್ಟ್, ಹಾಗಂತ ಇಬ್ಬರ ಕೆಲಸದ ಗುರಿಯೇ ಬೇರೆ, ಮತ್ತೆ ಫೋನ್ ಯಾಕೆ? ಅಥವಾ ಟ್ರೈನಿಂಗ್ನಲ್ಲಿ ಒಂದೇ ತಂಡದಲ್ಲಿದ್ವಿ, ಅದೇ ಬಂಧವನ್ನ ಮುಂದುವರಿಸಬೇಕು ಅನ್ನೋದಕ್ಕ? ಮಮತಾನು ನನ್ನ ಜೊತೆ ಇದ್ದಳು, ಮತ್ತೆ ಅವಳಿಗೆ? ಹಾ, ನಾಳೆ ಅವಳಿಗೆ ಕೇಳ್ತೀನಿ, ನೋಡೋಣ ಫೋನ್ ನನಗೆ ಮಾತ್ರ ಮಾಡ್ತಾನ ಅಥವಾ ಮಮತಾಗೂ ಎಂದು ಅಂದು ನಿರ್ಧರಿಸಿ ನಿದ್ರಾದೇವಿಗೆ ಆಹ್ವಾನ ಕೊಟ್ಟಳು. ಮರುದಿನ ಆಫೀಸ್ನಲ್ಲಿ ಗೆಳತಿಯ ಜೊತೆ ಮಾತಿಗಿಳಿದಳು. ಏನೇ ಮಮತಾ, ಹೆಂಗ್ ನಡೀತಿದೆ ಕೆಲಸ? ನೇರವಾಗಿ ವಿಷಯ ಕೇಳುವ ಬದಲು ಕೆಲಸದ ಬಗ್ಗೆ ವಿಚಾರಿಸುತ್ತಾ ಶುರು ಮಾಡಿದಳು. ಕೆಲಸಕ್ಕೇನೋ ಅದರ ಪಾಡಿಗೆ ಅದು ನಡೀತಾನೆ ಇದೆ ಎಂದಳು ಮಮತಾ ಬೇಸರದಿಂದ. ಅದ್ಯಾಕೆ ಮುಖ ಹಾಗೆ ಮಾಡ್ತೀಯಾ, ಏನಾಯಿತು? ಅವಳ ಬೇಸರದ ಸಂಗತಿಗೆ ಕಾರಣ ಕೇಳಿದಳು. ಏನ್ ಹೇಳಲಿ, ಜೀವನದಲ್ಲಿ ಏರುಪೇರೇ ಇಲ್ಲ, ಒಂದೇ ರೂಟಲ್ಲಿ ಹೋಗ್ತಾ ಇದೆ, ಜಿಗುಪ್ಸೆ ಇತ್ತು ನುಡಿಯಲ್ಲಿ. ಒಳ್ಳೇದಲ್ವಾ, ತೊಂದರೆ ತಾಪತ್ರಯಗಳು ಇಲ್ಲದೆ ಇರುವ ಜೀವನ ಎಂದಳು ಮಾನಸ. ತೊಂದರೆ ತಾಪತ್ರಯ ಬರಲಿಲ್ಲ ಅಂತ ಕೊರಗೋಕೆ ಅವೇನು ನನ್ನ ಮಾವನ ಮಕ್ಕಳ? ಉತ್ತರಿಸಿದಳು ಮಾನಸಾಳ ಹಿತನುಡಿಗೆ. ಮತ್ತೇನ್ ನಿನ್ನ ಸಮಸ್ಯೆ ಅಂದಳು ಮಾನಸ. ಮಾನಸ್ ಒಂದೇ ಮಾತಿನಲ್ಲಿ ಮುಗಿಸಿದ್ದಳು. ವಾಟ್, ಮಾನಸ್ ನಿನಗೆ ಸಮಸ್ಯೆನಾ? ಏನ್ ಹೇಳ್ತಾ ಇದೀಯಾ? ನಿನಗೆ ದಿನ ಫೋನ್ ಮಾಡಿ ಕಾಟ ಕೊಡ್ತಾನಾ? ಆತುರಾತುರವಾಗಿ ಕೇಳಿದಳು. ಹಾಗೆ ಮಾಡುವುದಾದರೆ ಅದನ್ನ ಕಾಟ ಅಂತಿದ್ನ ನಾನು, ಅಥವಾ ಜೀವನದಲ್ಲಿ ಜಿಗುಪ್ಸೆ ಬಂದವರ ಹಾಗೆ ಇರ್ತಿದ್ನಾ ಎಂದಳು ಮಮತಾ. ಅಂದರೆ ಅವಳ ಮಾತಿನ ಅರ್ಥ ತಿಳಿಯದೆ ಅಂದಳು. ಮಾನಸ್ ನನ್ನ ಮನಸ್ಸಿಗೆ ತುಂಬ ಹಿಡಿಸಿದ್ದ. ಅವನು ಹೋದಾಗಿಂದ ಏನೋ ಬೇಜಾರು. ಫೋನ್ ನಂಬರೇನೋ ಇದೆ, ಆದರೆ ನಾನೇ ಫೋನ್ ಮಾಡೋಕೆ ಸರಿಯಾಗಲ್ಲ ಅಲ್ವಾ, ಅದಕ್ಕೆ ಬೇಜಾರು. ಕಾಂಟ್ಯಾಕ್ಟ್ ಲಿಸ್ಟಲ್ಲಿ ಅವನ ನಂಬರ್ ನೋಡೋದೇ ಒಂದು ಖುಷಿ ನನಗೆ ಅಂದಳು ಮಮತಾ. ಅದರಲ್ಲಿ ಮಾನಸ್ ಇವಳಿಗೆ ಫೋನ್ ಮಾಡಲ್ಲ ಎಂಬುವುದು ಖಾತ್ರಿಯಾಯಿತು. ಆದರೆ ಅವಳು ಮಾನಸ್ನನ್ನ ಬಯಸುತ್ತಿರುವುದು ಯಾಕೋ ಇರಿಸು ಮುನಿಸಾಗಿತ್ತು.
ಅಲ್ವೇ, ನಿನಗೇನು ತಲೆ ಕೆಟ್ಟಿದೀಯಾ? ಏನೋ ಒಂದೆರಡು ದಿನ ಅವನಿಗೆ ಕಾಳಾಕಿ ಸುಮ್ಮನಿರ್ತೀಯ ಅಂದ್ಕೊಂಡ್ರೆ ನೀನೊಳ್ಳೆ. ಯಾರೋ ಏನೋ ಒಂದೆರಡು ವಾರ ಜೊತೆಗಿದ್ದಿದ್ದಕ್ಕೆ ಇಷ್ಟೆಲ್ಲ ಎಮೋಷ್ನಲ್ ಆದರೆ ಮುಂದಿನ ಗತಿ ಏನೋ? ಸುಮ್ಮನೆ ಹಾಗೆಲ್ಲ ಯೋಚನೆ ಮಾಡಿ ನಿನ್ನ ನೆಮ್ಮದಿ ಕೆಡಿಸಿಕೊಳ್ಳಬೇಡ ಎಂದು ಅವಳಿಗೆ ಬುದ್ಧಿ ಹೇಳಿದಳು. ಅದು ಯಾವ ಕಾರಣಕ್ಕೆ ಸ್ವತಃ ಅವಳಿಗೂ ತಿಳಿಯದು. ಪಿಜಿಗೆ ಬಂದವಳು ತಲೆಯಲ್ಲಿ, ಹಾಗಾದರೆ ಅವನು ತನಗೆ ಮಾತ್ರ ಫೋನ್ ಮಾಡುತ್ತಾನೆ, ಕಾರಣ ಅಶು ಹೇಳಿದ್ದೇ ಆಗಿರಬಹುದಾ? ಛೇ, ನಾನ್ಯಾಕೆ ಅವನ ಬಗ್ಗೆ ಇಷ್ಟೆಲ್ಲ ಯೋಚನೆ ಮಾಡ್ತಾ ಇದ್ದೀನಿ? ಈ ಮೊದಲು ನಾನು ಹೀಗೆ ಇರಲಿಲ್ವಲ್ಲ. ಅಶು ಹೇಳಿದ್ದು ಅದೇ ಅಲ್ವಾ? ಹಾಗಾದರೆ ನನಗೆ ಮಾನಸ್ ಮೇಲೆ ಲವ್ ಆಗಿದೆಯಾ ಎಂದು ತನ್ನದೇ ಲೋಕದಲ್ಲಿ ಮಾತನಾಡಿಕೊಳ್ಳುತ್ತಿದ್ದಳು. ಏನೇ ಒಬ್ಬೊಬ್ಳೆ ಮಾತಾಡ್ತಿದೀಯಾ? ಏನ್ ಸಮಾಚಾರ? ಗೆಳತಿಯನ್ನ ಕೆಣಕಿದಳು ಅಶ್ವಿನಿ. ತನ್ನಲ್ಲಾಗುತ್ತಿದ್ದ ಬದಲಾವಣೆಗೆ ಸ್ವತಃ ಮಾನಸ ಕೂಡ ಬೆರಗಾಗಿದ್ದಳು. ಗೆಳತಿಯೊಡನೆ ಅದನ್ನ ಹಂಚಿಕೊಂಡಳು. ಅಶ್ವಿನಿ ಅದಕ್ಕೆ 100% ಲವ್ ಆಗಿದೆ ನಿನಗೆ ಎಂದು ಪೂರ್ಣವಿರಾಮ ಕೊಟ್ಟಳು. ಮಾನಸ ಇದು ನಿಜವೇ ಎಂದು ಯೋಚಿಸುತ್ತಲೇ ಇದ್ದಳು. ಅಷ್ಟರಲ್ಲಿ ಮಾನಸ್ ಕಡೆಯಿಂದ ಫೋನ್ ಬಂತು. ಫೋನ್ ಎತ್ತಲು ಭಯ ಪಡುತ್ತಿದ್ದಳು. ಅಂದು ಮಾತನಾಡಲು ಹಿಂಜರಿದಳು ಮಾನಸ. ಮುಖ ತುಂಬ ಬೆಡ್ಶೀಟ್ ಹೊದ್ದು ಮಲಗಿದಳು. ಮಾನಸ್ ಆಗಾಗ ಚಿನ್ನಿಗೆ ಫೋನ್ ಮಾಡಿ ಮಾತನಾಡುತ್ತಿದ್ದ. ಹಾಗೆ ಚಿನ್ನಿ ಹಾಗೂ ತನ್ನ ಪ್ರೀತಿಯ ಬಾಯ್ಬಡಕಿ ನಡುವಿನ ಸಂಭಾಷಣೆ ಬಗ್ಗೆ ಕೇಳಿ ತಿಳಿದುಕೊಳ್ಳುತ್ತಿದ್ದ. ಅದೆಲ್ಲದರ ಜೊತೆ ಮಾನಸ್ನ ಅಮ್ಮ ಅವನ ಮದುವೆಯ ಬಗ್ಗೆ ಹೆಚ್ಚೆಚ್ಚು ಮಾತನಾಡುತ್ತಿದ್ದರು. ಅವನ ಅಕ್ಕ ಕವನ ಹಾಗೂ ಭಾವನನ್ನ ಕರೆಹಿಸಿ ಅವರ ಬಳಿಯೂ ಮಾತನಾಡಿದ್ದರು. ಅವನ ಅಮ್ಮ ತಮ್ಮನನ್ನ ಮದುವೆಗೆ ಒಪ್ಪಿಸುವಂತೆ ಅಕ್ಕ ಕವನಾಳಿಗೆ ವಹಿಸಿಬಿಟ್ಟಿದ್ದರು. ಅಕ್ಕ ಭಾವ ಸೇರಿ ತಮ್ಮನನ್ನ ಒಂದೆರಡು ದಿನ ಗ್ರಹಿಸಿ ಅವನಲ್ಲೇನೋ ಬದಲಾವಣೆ ಆಗಿದೆ ಎಂದು ತಿಳಿದು ಅವನ ಬಾಯಿ ಬಿಡಿಸಿದರು. ಮಾನಸ್ ಬೆಂಗಳೂರಿನ ಪ್ರಯಾಣ ಹಾಗೂ ಅಲ್ಲಿ ನಡೆದ ಜಗಳ, ಇಲ್ಲಿಗೆ ಬಂದ ಮೇಲೆ ಮಾನಸಾಳನ್ನು ಮಿಸ್ ಮಾಡಿಕೊಳ್ಳುತ್ತಿರುವ ಬಗೆಯನ್ನ ವಿವರಿಸಿದನು. ಕವನ ಅಂತೂ ತಮ್ಮನಿಗೂ ಲವ್ ಆಗೋಯ್ತಾ ಎಂದು ಆಶ್ಚರ್ಯಪಟ್ಟಳು. ಕೊನೆಗೆ ಅವನ ಹುಡುಗಿಯ ಬಗ್ಗೆ ಎಲ್ಲ ಕೇಳಿ ಮಾಹಿತಿ ಪಡೆದುಕೊಂಡಳು. ಹಾಗೆ ತಮ್ಮನಿಗೆ ಆದಷ್ಟು ಬೇಗ ಹುಡುಗಿಗೆ ಪ್ರಪೋಸ್ ಮಾಡಿಬಿಡು, ಮುಂದಿನದ್ದು ನಾವು ನೋಡಿಕೊಳ್ಳುತ್ತೇವೆ ಎಂದಳು. ಮಾನಸ್ ಇಲ್ಲಿಯ ತನಕ ಪ್ರೀತಿಯ ಮಧುರ ಅನುಭೂತಿಯಲ್ಲಿ ಮಗ್ನನಾಗಿದ್ದನೇ ಹೊರತು ಪ್ರಪೋಸ್ ಮಾಡುವುದಾಗಲಿ ಮದುವೆಯ ಬಗ್ಗೆಯಾಗಲಿ ಯೋಚಿಸಿ ಇರಲಿಲ್ಲ. ಅಕ್ಕ ಹೇಳಿದಾಗ ಫೋನ್ ಮಾಡಿ ಸುತ್ತಿ ಬಳಸಿ ಮಾತನಾಡುವ ಬದಲು ನಾನ್ಯಾಕೆ ನೇರವಾಗಿ ಅವಳ ಬಳಿ ಮಾತನಾಡಬಾರದು ಎಂದುಕೊಂಡ.
ಮಾನಸಾಗೆ ದಿನದಿಂದ ದಿನಕ್ಕೆ ಮಾನಸ್ನ ಕಡೆ ಒಲವು ಹೆಚ್ಚಾಗುತ್ತಿತ್ತು. ಅವನ ಫೋನಿಗೆ ಉತ್ತರಿಸುತ್ತಿರಲಿಲ್ಲ. ಅಪ್ಪಿ ತಪ್ಪಿ ಅವನ ಕರೆ ಸ್ವೀಕರಿಸಿಬಿಟ್ಟರೆ ಶಾಸ್ತ್ರಕ್ಕೆ ಎರಡೇ ಮಾತನಾಡಿ ಇಟ್ಟು ಬಿಡುತ್ತಿದ್ದಳು. ಮಾನಸ್ ಇದರಿಂದ ಬೇಸರಗೊಂಡಿದ್ದ. ಆದರೆ ಮಾನಸ ಮನಸ್ಸಿನಲ್ಲಿ ತನ್ನದೇ ಕಲ್ಪನೆ ಎಂಬ ಗೂಡಿನಲ್ಲಿ ಪ್ರೀತಿ ಎಂಬ ಪಾರಿವಾಳಕ್ಕೆ ಕಾಳು ಉಡಿಸುತ್ತಿದ್ದಳು. ತನ್ನೆಡೆಗಿನ ಅವಳ ನಿರ್ಲಕ್ಷ್ಯ ಸಹಿಸಲಾರದೆ ನೇರವಾಗಿ ಬೆಂಗಳೂರಿಗೆ ಹೊರಟಿದ್ದ ಮಾನಸ್ ಅವನು ತನ್ನ ಮನದಿಂಗಿತವನ್ನ ಹೇಳಬೇಕೆಂದೇ ನಿರ್ಧರಿಸಿ ಬಂದಿದ್ದ. ಅವಳ ಪಿಜಿ ಎದುರುಗಡೆ ಕಾರು ನಿಲ್ಲಿಸಿ ಅವಳಿಗೆ ರೆಡಿಯಾಗಿ ಬರುವಂತೆ ಹೇಳಿದನು. ಅಂದು ರಜಾ ದಿನವಾದ್ದರಿಂದ ಅಶ್ವಿನಿ ಮಾನಸ ಇಬ್ಬರೂ ರೂಮಿನಲ್ಲಿ ಇದ್ದರು. ಅವನು ಹೇಳಿದ ವಿಷಯ ಕೇಳಿ ಅಶ್ವಿನಿ ಒಂದೇ ಉಸಿರಿನಲ್ಲಿ ಹೇಳಿಬಿಟ್ಟಿದ್ದಳು. ಅವನು ನಿನಗೆ ಪ್ರಪೋಸ್ ಮಾಡೋಕೆ ಅಂತಾನೆ ಬಂದಿದ್ದಾನೆ, ನೋಡಿದ್ಯಾ, ಕೊನೆಗೂ ಆ ದಿನ ಬಂದೇ ಬಿಡ್ತು. ನೀನು ನಿನ್ನ ಮನಸ್ಸಿನಲ್ಲಿರೋದನ್ನ ಹೇಳಿಬಿಡು, ಅಲ್ಲಿಗೆ ನಮ್ಮ ಮಾನಸ್ ಮಾನಸ ಪ್ರೀತಿಯ ಪಯಣ ಶುರುವಾಗುತ್ತೆ ಎಂದು ಅವಳ ಕೆನ್ನೆ ಹಿಂಡಿದಳು. ಅಶು, ನನಗೆ ಭಯ ಆಗ್ತಿದೆ ಕಣೆ ಎಂದಳು ಮಾನಸ. ಅಶುಗೆ ಅದು ಮೊದಲೇ ಗೊತ್ತಾಗಿತ್ತು. ಅವನು ಫೋನ್ ಮಾಡಿ ಇಲ್ಲಿಗೆ ಬಂದಿರುವೆ ಎಂದು ಹೇಳಿದಾಗಲೇ ಅವಳ ಎದೆ ಬಡಿತ ಸೀಮಿತ ಕಳೆದುಕೊಂಡಿತ್ತು. ಅದನ್ನ ಗಮನಿಸಿದ ಅಶು ಅವಳನ್ನ ಆ ಭಯದಿಂದ ಪಾರು ಮಾಡಲು ಅವಳ ಗಮನ ಬೇರೆ ಕಡೆ ಹರಿಸುವಂತೆ ಮಾಡುತ್ತಿದ್ದಳು. ಕೈಗೆ ಸಿಕ್ಕ ಒಂದು ಬಟ್ಟೆ ಹಿಡಿದು ಬಟ್ಟೆ ಬದಲಿಸಲು ಹೋಗುತ್ತಿದ್ದವಳನ್ನ ತಡೆದು, ಹೇ, ನಿನಗೆ ತಲೆ ಕೆಟ್ಟಿದ್ಯಾ? ಈ ಬಟ್ಟೆ ಯಾಕೆ? ಈ ಡ್ರೆಸ್ ಹಾಕೋ, ಚೆನ್ನಾಗಿ ಕಾಣಿಸ್ತೀಯಾ ಎಂದು ತೆಗೆದುಕೊಟ್ಟಳು. ಅಶು, ಅಕಸ್ಮಾತ್ ಅವನು ಪ್ರಪೋಸ್ ಮಾಡಲಿಕ್ಕೆ ಬಂದಿರದೇ ಇದ್ದರೆ? ಅದಕ್ಕೇನೋ, ನೀನೇ ಪ್ರಪೋಸ್ ಮಾಡು. ನಿನಗೆ ಅವನ ಮೇಲೆ ಮನಸ್ಸಿರುವುದು ನಿಜ ತಾನೇ? ಹುಡುಗರೇ ಮೊದಲು ಪ್ರಪೋಸ್ ಮಾಡಬೇಕು ಅನ್ನೋ ರೂಲ್ಸ್ ನಾವು ಹೆಣ್ಣು ಮಕ್ಕಳು ಹಾಕ್ಕೊಂಡಿರ್ತೀವಿ. ಆದರೆ ನಮ್ಮ ಮನು ಸ್ವಲ್ಪ ಡಿಫ್ರೆಂಟ್, ಸೊ ನೀನೇ ಮಾಡು ಎಂದು ಸಲಹೆ ನೀಡಿ ಬೂಸ್ಟ್ ಮಾಡಿದಳು. ತಿಳಿಯಾಗಿ ಮುಖ ಬಣ್ಣ ಹಚ್ಚಿ ಗೆಳತಿಯನ್ನ ಕಳುಹಿಸಿದಳು ಅಶು. ಹಾಗೆ ತಮ್ಮ ಕೋಣೆಯಿಂದಲೇ ಹೊರಗಡೆ ಅವನು ನಿಂತಿರುವುದನ್ನ ನೋಡಿ ಪರ್ಫೆಕ್ಟ್ ಜೋಡಿ ಎಂದುಕೊಂಡಳು. ಮಾನಸ ಮೆಟ್ಟಿಲಿಳಿದು ಕೆಳಗೆ ಬರುವಾಗ ಮಾನಸ್ ಅವಳನ್ನ ನೋಡಿದ. ಹೆಚ್ಚು ಕಡಿಮೆ 2 ತಿಂಗಳ ನಂತರ ಅವಳನ್ನ ನೋಡುತ್ತಿದ್ದ. ತಿಳಿ ಹಸಿರು ಬಣ್ಣದ ಚೂಡಿದಾರ್, ಟಾಪ್ ಮೇಲೆ ಅಲ್ಲಲ್ಲಿ ಕಡುನೀಲಿ ಬಣ್ಣದಿಂದ ಚಿಕ್ಕ ಚಿಕ್ಕ ಹೂವುಗಳು, ಕಡುನೀಲಿ ಬಣ್ಣದ ಪ್ಯಾಂಟ್ ಕಾಲಿಗೆ ಒತ್ತಿ ಹಿಡಿದಿದೆ. ಜೊತೆಗೆ ಅದೇ ಬಣ್ಣದ ದುಪ್ಪಟ. ಕೈಕೈ ಹಿಸುಕುತ್ತಾ ಕೆಳಗಡೆ ಬಂದಳು. ಹೆಚ್ಚೇನೂ ಮಾತನಾಡದೆ ಅವಳನ್ನ ಕಾರಿನಲ್ಲಿ ಕೂರುವಂತೆ ಹೇಳಿ ತನಗೆ ಮುಕ್ತವಾಗಿ ಮಾತನಾಡಲು ಅವಕಾಶ ಇರುವ ಪಾರ್ಕ್ ಒಂದಕ್ಕೆ ಕರೆದುಕೊಂಡು ಹೋದನು. ಅವನಿಗೆ ಇವಳೇನು ಪಟಪಟ ಅಂತ ಮಾತಾಡೋಳು, ಇವತ್ತು ಏನು ಹೋದರೆ ಹೊರಗೆ ಬರ್ತಾ ಇಲ್ಲ, ಏನಾದರೂ ಬೇಸರದಲ್ಲಿ ಇರುವಳೆ ಅಥವಾ ಹುಷಾರಿದ್ದಾಳಲ್ಲವೇ ಎಂದುಕೊಂಡು ಕೇಳಿದ.
ಮಾನಸ, ಹುಷಾರಾಗಿದ್ದೀರಿ ತಾನೇ? ಕಾರು ಓಡಿಸುತ್ತಲೇ ಕೇಳಿದ. ಹಾ, ಮತ್ತೆ ಏನು ಮಾತಿಲ್ಲದೆ ಕುಳಿತಿದ್ದೀರಿ? ಹಾಗೇನೂ ಇಲ್ಲ, ಮಾತಾಡಬೇಕು ಅಂತ ಕರೆದವರು ನೀವೇ ತಾನೇ? ಹಾ, ಹೌದಲ್ವಾ? ಅವನಿಗೆ ತಲೆ ಕೆರೆದುಕೊಳ್ಳುವ ಹಾಗೆ ಆಯಿತು. ಅವನಂದುಕೊಂಡ ಜಾಗಕ್ಕೆ ಬಂದು ಕುಳಿತರು. ಅಲ್ಲಲ್ಲಿ ಒಂದೆರಡು ಜನ ಕಾಣಿಸಿದರು. ಅವರ ಪಾಡಿಗೆ ಅವರು ವಾಕಿಂಗ್ ಮಾಡುತ್ತಿದ್ದರು. ಹಸಿರು ಜಾಗ, ಸಂಜೆಯ ಸೂರ್ಯನ ಹೊಂಬಣ್ಣ ಅಲ್ಲಿರುವ ಗಿಡಗಳ ಮೇಲೆ ಬಿದ್ದಿತ್ತು. 10-15 ನಿಮಿಷ ಇಬ್ಬರಲ್ಲೂ ಮೌನ. ಕೊನೆಗೂ ಮಾನಸ್ ತಾನೇ ಮೌನ ಮುರಿದು ತನ್ನ ಪ್ರೇಮ ನಿವೇದನೆ ಅವಳ ಮುಂದಿಟ್ಟ. ಮಾನಸ, ನಾನು ನಿಮ್ಮನ್ನ ತುಂಬ ಇಷ್ಟಪಡ್ತಿದ್ದೀನಿ. ನಿಮಗೆ ನಾನು ಇಷ್ಟ ಇದ್ದರೆ ನಾನು ನನ್ನ ಫ್ಯಾಮಿಲಿ ಜೊತೆ ನಿಮ್ಮ ಅಪ್ಪ ಅಮ್ಮನಲ್ಲಿ ಮಾತನಾಡುತ್ತೇನೆ. ಅದು ನಿಮ್ಮ ಒಪ್ಪಿಗೆ ಇದ್ದರೆ ಮಾತ್ರ. ನಿಮಗೆ ನಾನು ಇಷ್ಟನಾ ಎಂಬಂತೆ ಅವಳ ಮೊಗವನ್ನೇ ಗಮನಿಸುತ್ತಾ ಹೇಳಿದ. ಉಸಿರು ಬಿಗಿ ಹಿಡಿದಿದ್ದಳು ಮಾನಸ. ಅವನ ಪ್ರೇಮ ನಿವೇದನೆ ಕೇಳಿ ಅವಳಿಗೂ ಎದ್ದು ಕುಣಿಯಬೇಕು ಅನ್ನುವಷ್ಟು ಖುಷಿ. ಈಗಲೇ ಒಪ್ಪಿಕೊಳ್ಳಲು ಮನಸ್ಸಾಗಲಿಲ್ಲ. ಸ್ವಲ್ಪ ಇವನನ್ನ ಕಾಡಿಸಬೇಕು ಎಂದುಕೊಂಡು ತನಗೆ ಸ್ವಲ್ಪ ಸಮಯ ಬೇಕೆಂದು ಕೇಳಿದಳು. ಸಂಪೂರ್ಣವಾಗಿ ಒಪ್ಪಿಕೊಂಡನು. ಅವಳು ತನ್ನನ್ನ ಮನಸ್ಪೂರ್ವಕವಾಗಿ ಒಪ್ಪಬೇಕು ಅನ್ನುವುದು ಅವನ ವಿಚಾರವಾಗಿತ್ತು. ಅವಳನ್ನ ಮತ್ತೆ ಪಿಜಿಗೆ ಬಿಟ್ಟು ತನ್ನೂರಿಗೆ ಹೊರಟ. ರೂಮಿಗೆ ಬಂದು ಮನಸ್ಸು ಹೆಚ್ಚೆ ಕುಣಿಯುತ್ತಿದ್ದ ಮಾನಸಾಳನ್ನ ನೋಡೇ ತಿಳಿಯಿತು ಅಶುಗೆ ತನ್ನ ಎಣಿಗೆ ತಪ್ಪಾಗಲಿಲ್ಲ ಎಂದು. ತನ್ನ ಕುಣಿತ ಮುಗಿದ ಮೇಲೆ ಗೆಳತಿಯನ್ನ ಮೂರು ಸುತ್ತು ಸುತ್ತಿಸಿದಳು. ಅವಳ ಖುಷಿಗೆ ಪಾರವೇ ಇರಲಿಲ್ಲ. ಏನಾಯ್ತು ಹೇಳಿ? ಪ್ರಪೋಸ್ ಮಾಡ್ದ ತಾನೆ? ಮತ್ತೆ ನಾನು ಹೇಳಿರ್ಲಿಲ್ವಾ? ಮತ್ತೆ ಮೇಡಮ್ ತಾವು ಒಪ್ಪಿಗೆ ಕೊಟ್ಟು ರೊಮ್ಯಾಂಟಿಕ್ ಆಗಿ ಏನಾದರೂ ಎಂದು ಗೆಳತಿಯನ್ನ ಕೆಣಕಿದಳು. ಹೇ ಹೋಗೆ ಎಂದಳು ನಾಚಿಕೆಯಿಂದ. ಪ್ರಪೋಸ್ ಮಾಡಿದ್ದು ನಿಜ, ಆದರೆ ನಾನು ಇನ್ನೂ ಒಪ್ಪಿಕೊಂಡಿಲ್ಲ, ಸ್ವಲ್ಪ ಸಮಯ ಬೇಕು ಅಂದೆ. ಏನು ಟೈಮ್ ಬೇಕು ಅಂದ್ಯಾ? ಯಾಕೆ? ನಿನಗೂ ಅವನೆಂದರೆ ಇಷ್ಟ ತಾನೇ? ಇಷ್ಟಾನೇ, ಆದರೆ ಸ್ವಲ್ಪ ಕಾಡಿಸೋಣ ಅಂತ. ಬಟ್ ನಿನ್ ಮೇಲೆ ಹಾಣೆ, ಸ್ವಲ್ಪ ಮಾತ್ರ ಕಾಡಿಸಿ ಪಟ್ ಅಂತ ಹೇಳಿಬಿಡ್ತೀನಿ, ಓಕೆನಾ ಎಂದು ಅವಳ ತಲೆ ಮೇಲೆ ಕೈ ಇಟ್ಟಳು. ಗೆಳತಿ ಎಲ್ಲಿ ಬೈದು ಬಿಡುತ್ತಾಳೆ ಎಂದು. ಸರಿ ಆಯಿತು, ಆದರೆ ಏನೂ ಎಡವಟ್ಟು ಮಾಡ್ಕೊಳ್ಬೇಡ ಎಂದು ಎಚ್ಚರಿಸಿದಳು ಅಶ್ವಿನಿ. ದಿನ ಕಳೆದಂತೆ ಮಾನಸ್ ಕಡೆಯಿಂದ ಫೋನ್ ಹೆಚ್ಚಾಗಿತ್ತು. ಇಬ್ಬರ ನಡುವಿನ ಸಂಭಾಷಣೆಯೂ ಹೆಚ್ಚಾಗಿತ್ತು. ಮಾನಸ್ ಅವಳ ಒಪ್ಪಿಗೆಗಾಗಿ ಕಾಯುತ್ತಿದ್ದ. ಇವರಿಬ್ಬರ ಪ್ರೀತಿ ಹೀಗೆ ಸಾಗುತ್ತಾ? ಇವರಿಬ್ಬರ ಪ್ರೀತಿ ವಿಚಾರ ಅವರ ಮನೆಗಳಲ್ಲಿ ಗೊತ್ತಾದರೆ ಇವರ ಮದುವೆಗೆ ಒಪ್ಪಿಕೊಳ್ಳುತ್ತಾರಾ? ಮಾನಸ ತನ್ನ ಪ್ರೀತಿ ವಿಚಾರವನ್ನ ಮಾನಸ್ಗೆ ಹೇಳಿದರೆ ಅವನು ಹೇಗೆ ರಿಯಾಕ್ಟ್ ಆಗುತ್ತಾನೆ?
ಕಾಯ್ದು ನಿರೀಕ್ಷಿಸಿ. ಭಾಗ 7 ಮುಂದುವರಿಯುತ್ತದೆ. ಭಾಗ 7ರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.